ನೋಡಿ ಆಯ್ತು, ಇವತ್ತು ಹೋಗ್ಲಿಕ್ಕೆ ಉಂಟಲ್ಲ ಡಾಕ್ಟ್ರಲ್ಲಿ. ಯಾಕೆ ಹೋಗುದಂತ ಹೇಳಿದ್ರೆ, ಈಗ ನೋಡಿ ಕೆಲವ್ರಿಗೆ ಗೊತ್ತಿರ್ಬೋದು, ಇಲ್ಲ ಗೊತ್ತಿಲ್ಲದಿರ್ಬೋದು, ಹುಳದ ಮಾತ್ರೆ ಉಂಟಲ್ಲ ಆರು ತಿಂಗಳಿಗೊಮ್ಮೆ ತಕೊಳ್ಳೇಬೇಕು. ನಾನು ಅಮ್ಮ ಎಲ್ಲ ತಕೊಳ್ಳೋದೇ ಉಂಟಲ್ಲ, ಒಂದು ಐದು ವರ್ಷ ಆಯ್ತಾ ಅಂತೇಳಿ ತಕೊಳ್ಳೇ ಇಲ್ಲ. ಅದು ತಕೊಳ್ಳದಿದ್ರೆ ಕೆಲವರು ಎಷ್ಟು ತಿಂದ್ರು ದಪ್ಪನೇ ಆಗುದಿಲ್ಲ, ಹಾಗೆ ಆಗ್ತದೆ. ನನಗೆ ಹಾಗೆ ಅಲ್ಲ, ನಾನು ತಿನ್ನದೆ ದಪ್ಪ ಆಗುದಿಲ್ಲ. ಹಾಗೆ ಹಾಗೆ ಹುಳದ ಮಾತ್ರೆ ದಪ್ಪ ಆದ್ರೂ ದಪ್ಪ ಆಗದಿದ್ರು ತಕೊಳ್ಳೇಬೇಕು. ಹಾಗೆ ನಾವು ಇವತ್ತು ಹೋಗ್ಲಿಕ್ಕೆ ಉಂಟು ಡಾಕ್ಟ್ರಲ್ಲಿಗೆ ಹೋಗಿ ಹೋಗುವಲ್ಲ, ಸಿಟಿಗೆ ಹೋಗಿ ನೋಡುವ ಡಾಕ್ಟರ್ ಎಂತ ಹೇಳ್ತಾರೆ ನೋಡು.
ಹುಳದ್ದು ಈಗ ತಗೊಳ್ಳಿಲ್ಲ ತುಂಬಾ.
ಏ ವಿನಯ್, ಹಾ ಬಂದೆ.
ಆಯ್ತು, ಒಂದು ಆರು ತಿಂಗಳಿಗೊಮ್ಮೆ ಕುಡಿತಾರೆ ನೋಡಿ. ಅದು ತಗೊಳ್ಳೇಬೇಕಲ್ಲ.
ಹಾ,
ತೂಕ ನೋಡ್ಲಿಕ್ಕೆ ಎಷ್ಟು ಉಂಟು ಅಂತ ನೋಡುವ. ನಮ್ಮ ಮನೆಯಲ್ಲಿ
ನಲ್ವತ್ತೆರಡು ಕೆ ಜಿ ಒಂಬೈನೂರು
ಹಾಂ, ನಾನು ಸಹ ತಾಗ್ತೇನೆ ಸ್ವಲ್ಪ. ಎಷ್ಟು ಉಂಟಲ್ಲ.
ಒಂಬೈನೂರ ಅರವತ್ತು, ನಲ್ವತ್ತೆರಡು ಒಂಬೈನೂರ ಅರವತ್ತು.
ಹ್ಞೂ
ಡಾಕ್ಟ್ರಲ್ಲಿ ಹೋಗಿ ಬಂದದ್ದು. ಈಗ ಹೋಗುದು ನೋಡಿ, ಅಲ್ಲಿ ರೋಡ್ ನೋಡಿ ಅಂತೆ. ಈಗ ಅದೇ ಒಂದು ಈಗ ಟೆನ್ಷನ್.
ನೋಡಿ, ಈಗ ನಡ್ಕೊಂಡು ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ, ನೋಡಬೇಕು.
ನಮ್ಮ ಇವರು ರೆಡಿ ತೋಟದ ಕೆಲಸಕ್ಕೆ.
ಹ್ಞೂ ಅದು ಸಹ ಮಳೆ ಬರ್ತಾ ಉಂಟು, ಮಳೆ ಬರಲಿಕ್ಕೆ ಆಗಿದೆ, ಮತ್ತೆ ಗುಡುಗು ಕೂಡ ಉಂಟು.
ಬಟ್ ಬಟ್ ಹಾ ಗುಡುಗು ನೋಡಿ. ಇವತ್ತು ಇಲ್ಲಿ ತರಕಾರಿ ಮಾಡ್ಲಿಕ್ಕೆ ಉಂಟು. ಹಾಗೆ ನೋಡಿ ಮರಗೆಣಸನ್ನೆಲ್ಲ ತೆಗೆಯುವುದು.
ಎಲ್ಲ ತೆಗೆಯುದು.
ಎಷ್ಟು ಕತ್ತಲೆ ನೋಡಿ ಅಂತೆ. ಗುಡುಗು ಬರ್ತಾ ಉಂಟು, ಮಳೆ ಹನಿತಾ ಉಂಟು. ಮರಗೆಣಸೆಲ್ಲ ತೆಗ್ದಾಯ್ತು. ರಿಂಕು ಅಲ್ಲಿ ಕೂತ್ಕೊಂಡಿದೆ. ರಿಂಕು ಬರುದಿಲ್ವಾ?
ಎಂತ ಎಂತ ರಿಂಕು ಡಾಕ್ಟರ್ ಹತ್ರ ಹೋಗಿ ಬಂದೆವು, ಅವರು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ನೀವು ನೋಡಿದ್ರಲ್ಲ ಡಾಕ್ಟರ್ ಅಂತೆಲ್ಲ ಹೇಳಿದ್ರು ಅಂತೇಳಿ. ಅಂದ್ರೆ ಆ ಹುಳದ ಮಾತ್ರೆ ಉಂಟಲ್ಲ, ತಕೊಳ್ಳೇಬೇಕು ವರ್ಷಕ್ಕೆ ಒಂದ್ಸಲ ಆದ್ರೂ, ಆರು ತಿಂಗಳಿಗೆ ಒಮ್ಮೆ ತಗೊಳ್ಳಿಕ್ಕೆ. ನಾವು ಇವತ್ತು ಸಂಜೆ, ಇವತ್ತು ರಾತ್ರಿ ಊಟ ಆದ್ಮೇಲೆ ತಗೊಳ್ಳಿಕ್ಕೆ ಉಂಟು. ನೀವು ಕೂಡ ಯಾರಾದ್ರೂ ತಕೊಳ್ಳದಿದ್ರೆ ಡಾಕ್ಟರ್ ಹತ್ರ ಕೇಳಿ ನೀವು ತಕೊಳ್ಳಿ ಜಂತು ಹುಳಗಳಿಗೆ. ನಾವೊಂದು ತಕೊಂಡೊಂದೊಂದು ಐದು ವರ್ಷ ಆಯ್ತಾ ಅಂತೇಳಿ ತಕೊಳ್ಳೇ ಇಲ್ಲ. ಹಾಗೆ ಒಮ್ಮೆ ಕೇಳಿ ಬರುವ ಡಾಕ್ಟರ್ ಹತ್ರ ಅಂತೇಳಿ ಹೋಗಿ ಬಂದದ್ದು. ಹಾಗೆ ಹೋಗಿ ಬಂದೆವು. ನೋಡಿ ಮೋಡ ಕಾಣ್ತದ, ಫುಲ್ ಮೋಡ ಆಗಿದೆ ಈಗ. ಪುನಃ ಮಳೆ ಬರುವ ಹಾಗೆ ಉಂಟು. ಮತ್ತೊಂದು ಹೇಳಿಗೆ ಮರ್ತೋಯ್ತು, ನನ್ನ ಮುಖದಲ್ಲಿ ಬೆಕ್ಕುಗಳು ಮೆಟ್ಟಿದೆ ನೋಡಿ ಇಲ್ಲಿ. ಅದೆಂತ ಗೊತ್ತುಂಟ, ಸುಮ್ಮನೆ ಐಲೈನರ್ ಐಲೈನರ್ ಇತ್ತಲ್ಲ, ಅಲ್ಲಿ ಒಮ್ಮೆ ಸ್ವಲ್ಪ ಡಿಸೈನ್ ಮಾಡಿಟ್ಟದ್ದು. ಸುಮ್ಮನೆ ಅದು ಹೀಗೆ ಆಗ್ಬೇಕಿದ್ದದ್ದು ಹೀಗೆ ಆಗಿದೆ. ಹಾಗೆ ಇರಲಿ, ಸುಮ್ಮನೆ ತುಂಬ ಟೈಮ್ ಆಯಿತು ನಾನು ಈ ರೀತಿ ಸ್ಟಿಕ್ಕರ್ ಹಾಕದೆ, ಹಾಗೆ ಇವತ್ತು ಹಾಕಿದ್ದು ಇಲ್ಲಿ ಅಂತೇಳಿ.
ನೋಡಿ ಈ ಸಲ ನಾವು ಬೇರೆ ಕಡೆ ಬಸಳೆ ನೆಟ್ಟದ್ದು ನೋಡಿ, ಮಾ ಡೈಲಿ ಮಾಡ್ತೇವೆ ಅಲ್ಲಿ ಎಲ್ಲ. ಈಗ ಈ ಸೈಡ್ ನೆಟ್ಟಿ ಬಿಟ್ಟಿದ್ದೇವೆ ಅಷ್ಟೇ ಇಲ್ಲಿ. ಈಗ ಜೀವನೇ ಬರಲಿಲ್ಲ, ಒಂದು ಎರಡು ದಿವಸ ಆಯ್ತು ನೆಟ್ಟು. ಇಲ್ಲ ನಾವು ಇದು ತಂದದ್ದು ಬಸಳೆ ತಂದು ನೆಟ್ಟದ್ದು, ನಮ್ಮ ಮನೆದೆಲ್ಲ ತೆಗೆದು ಬಿಸಾಡಿದೆವು, ಅದು ಬಿದ್ದೆಲ್ಲ ಹೋಗಿತ್ತು, ಹೋಳಿ ಬಿಸಾಡ್ದೇವೆ. ಈಗ ನೋಡಿ ಸ್ವಲ್ಪ ಚಿಗುರು ಸಹ ಬರಲಿಲ್ಲ ನೋಡಿ, ಈ ರೀತಿ ಉಂಟು. ಈ ಜೀವ ಬರಲಿಕ್ಕೆ ಒಂದು ಹದಿನೈದು ದಿವಸ ಬೇಕು, ಹದಿನೈದು ದಿವಸ ನಂತರ ಈ ಬಸಳೆ ಜೀವ ಬರ್ತದೆ. ಮತ್ತೆ ಚಿಗುರೆಲ್ಲ ಬಂದು ನೋಡಬೇಕು. ಈಗ ಪ್ಲೇಸ್ ಚೇಂಜ್ ಆಗಿದೆ ನೆಟ್ಟದ್ದು.
ಹಾಗೆ ಬಸಳೆದಾಯ್ತು ಇಲ್ಲಿ.
ಬಸಳೆ ಮತ್ತೆ ಇಲ್ಲಿ ಇದು ಎಂಥದ್ದು ಅರಶಿನ, ಮತ್ತೆ ಅಲ್ಲಿ ಎಂಥದ್ದು ಬೀಜ ಹಾಕಿದೆ, ಅಲ್ಲಿ ಸಹ ಬೀಜ ಉಂಟು ಅಂತ ಹಾಕಿ ಬಿಟ್ಟಿದೆ ಬಿಟ್ಟಿದ್ದಾರೆ.
ಅರಶಿನ ಅರಶಿನಲ್ಲೆಲ್ಲ ಮಳೆ ಬಂತು ಬಂತು ನೋಡಿ, ಬಂತು ಮಳೆ.
ಮಳೆ ಬರ್ತದಂತ ಈಗ ಅಲ್ಲ, ಬೀಳ್ತಾ ಉಂಟು.
ಮಾಡಲ್ ತೆಂಗಿನ ಗರಿ
ಒಣಗಲಿಕ್ಕೆ ಹಾಕಿದ್ದು
ಓಡಿತು, ಬೆಕ್ಕುಗಳು ಓಡಿತು ನೋಡಿ. ಮಳೆ ಹನಿತಾ ಉಂಟು, ಮಳೆ ಹೇಗೂ ಬರ್ತಾ ಉಂಟಲ್ಲ. ಹಾಗೆ ನಾವು ಆಗ ಡಾಕ್ಟರ್ ಹತ್ರ ಹೋಗಿ ಬರುವಾಗ ಚಿಕನ್ ಅನ್ನು ತಂದಿದ್ದೇವೆ. ತುಂಬಾ ಟೈಮ್ ಆಯ್ತು ಬಿರಿಯಾನಿ ತಿನ್ನದೆ, ಹಾಗೆ ಒಮ್ಮೆ ಬಿರಿಯಾನಿ ತಿನ್ನುವ ಅಂತೇಳಿ ಒಂದು ಇದಾಗಿದೆ ಅಂತ ಹೇಳೋದು, ಬಿರಿಯಾನಿ ತಿನ್ನುವ ಅಂತ ಆಗಿದೆ. ಹಾಗೆ ಈಗ ನಾವೆಲ್ಲ ಸೇರಿ ಈಗ ಬಿರಿಯಾನಿ ಮಾಡ್ಲಿಕ್ಕೆ ಉಂಟು. ಬನ್ನಿ ಎಲ್ಲರೂ ಊಟಕ್ಕೆ ಬನ್ನಿ, ಬಿರಿಯಾನಿ ಊಟಕ್ಕೆ. ಊಟ ಬಿರಿಯಾನಿ ಎಲ್ಲ ಊಟ ಆದ್ಮೇಲೆ ಮತ್ತೆ ನಿಮ್ಮಲ್ಲಿ ಸಿಗುವ ಮಾತಾಡ್ಲಿಕ್ಕೆ. ಅದರದ್ದು ಬಾಸ್ಮತಿ ರೈಸ್ ಉಂಟಲ್ಲ, ಅದನ್ನು ಮಾಡ್ಬೇಕು. ಇದು ಈಗ ದಪ್ಪ ಆಗ್ತದೆ ಗ್ರೇವಿ, ಈಗ ನೀರು ಹಾಕಿದ್ದು. ಇನ್ನು ರಪ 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 ಅಂತೇಳಿ ಬಾಸ್ಮತಿ ರೈಸ್ ರೈಸ್ ಮಾಡ್ಬೇಕಿನ್ನು,
ಪದಾರ್ಥ ಫಸ್ಟ್ ಮಾಡುದು, ಮತ್ತೆ ರೈಸ್ ಇಡುದು.
ರೈಸ್ ಮಾಡುದು.
ಇದು ಪದಾರ್ಥ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ.
ನೋಡಿ, ನಮ್ಮ ಬೆಕ್ಕು ಊಡ ಹಿಡ್ದಿದೆ.
ಬಿಡುದಿಲ್ಲ, ಅದನ್ನ ಎಂತ ಮಾಡುದು ಈಗ?
ಊಡ ಹೋಯ್ತು ಒಳಗೆ ಆಚೆ ಬರ್ತದೆ.
ಹಾ,
ಆಚೆಯಿಂದ ಅಮ್ಮ ಬರ್ತಾರೆ, ಇಲ್ಲದ್ರೆ ಅದು ನೋಡಿ ಬರುದು ನೋಡಿ. ಅದರ ಬಾಯಲ್ಲಿ ಊಡ ನೋಡಿ, ನೋಡಿ ಹಿಡ್ದಿದೆ ನೋಡಿ, ನೋಡಿ ಹೇಗೆ ಹಿಡ್ದಿದೆ ನೋಡಿ. ಅದರ ಬಾಯಲ್ಲಿ ಉಂಟು ನೋಡಿ.
ಹೋಗಜ್ಜ ಹೋಗು. ಹಾ,
ಇಡಿಸುಡಿ ಕೊಡಿ ಅಂತೆ, ಇಲ್ಲದ್ರೆ ನೀವು ಅಲ್ಲಿಂದ ಇಡಿಸುಡಿಯಿಂದ ಓಡಿಸ್ಬೇಕು. ನೋಡಿ ಹೇಗೆ ಹಿಡಿತೆ. ಚಿಕ್ಕ ಉಡ ಅದು, ಉಡದ ಮರಿ
ಅದು ಕೆಳಗೆ ಹೋಗ್ತದೆ.
ಅದು. ಜೂ ಉಂಟಾ
ಹಾ, ಬಿಡುದಿಲ್ಲ ಅಂತದು.
ರಿಂಕು? ಅದು ನೋಡಿ ಇಲ್ಲಿ ಬಂತು ಉಡ.
ಜೀವ ಉಂಟಲ್ಲ ಅದು, ಓಡಿತು.
ಹಾಂ, ಅದು ಸಹ ಓಡಿತು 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 ಓಡಿತು.
ಈ ಅದೇ ಈ
ಹಾಂ, ಅದು ಸಿಗ್ಲಿಲ್ಲ, ಓಡಿತು. ಚಾಲಿತ್ತು
ಅದು ಯಾವ್ದು ಬೇಕು ಅಂದ್ರೆ ಇದಲ್ಲ, ಅದೇ ಅದೇ ಹಿಡಿದು ರಿಂಕು.
ಹೋಯ್ತು ಆಚೆ. ಆಚೆಗೆ ಇರ್ಬೋದು, ಹೋಗ್ತಾನೆ ಆಚೆ.
ಆಚೆ ಆಚೆ
ನೋಡಿ ಆಚೆ ಹೋಯ್ತು. ಎಲ್ಲಿ?
ಅದು ಬೆಕ್ಕಿನ ಬಾಯಿದ ಹೋದದ್ದು
ಹಾಂ, ಹಾರಿತು ಅದು, ಹೋಯ್ತು. ಅಲ್ಲಿ ಅದ್ರ ಪ್ಲಾಸ್ಟಿಕ್ ಒಳಗೆ ಇರ್ಬೋದಾ ಅಂತ.
ಉಂಟಾ? ಇಲ್ಲ, ಆಚೆ ಇರ್ಬೋದು, ಆಚೆ ಹೋಗಿಲ್ಲ, ಆಚೆ ಹೋಗ್ಲಿಕ್ಕಿಲ್ಲ, ಬರ್ಲಿಕ್ಕಿಲ್ಲ ಅದು ಉಂಟಾ?
ಈ ಈಚೆ ಬರುದಿಲ್ಲ ಅಲ್ಲ? ಇಲ್ಲ.
ಪ್ಲೇಸ್ ಇಲ್ಲ ಹೋಗ್ಲಿಕ್ಕೆ.
ಹಾಂ ಹಾಂ, ಆಚೆ ಪ್ಲೇಸ್ ಇಲ್ಲ. ರಿಂಕು, ಎಂತ ಹಿಡಿದದ್ದು ನೀವು? ಹಾಂ,
ಅದರೊಳಗೆ ಹೋಗಿದೆ, ಅಂಚಿನೊಳಗೆ ಹೋಗಿದೆ.
ಅಲ್ಲಿ ಅದು ಅಂಚಿನೊಳಗೆ ತೂತುಂಟಾ ಬರ್ಲಿಕ್ಕೆ?
ಅಲ್ಲಿ ಉಂಟಾ ಅಂತ ಅಲ್ಲಿಂದ ಇರ್ಬೇಕು.
ರಿಂಕು, ಎಂತ ಮಾಡಿದೆ ನೀನು? ಹಾಂ, ಬಿಟ್ಟು ಬಿಟ್ಟಿದ್ದ. ಎಲ್ಲುಂಟು ಎಲ್ಲುಂಟು? ಈ ಹಂಚಿನೊಳಗೆ ಹೋಗಿದೆ
ಹ್ಮ್, ಅಲ್ಲಿಂದ ಒಳಗೆ ಹೋಗಿದೆ ಅದು.
ನೋಡಿ. ಈಗ ಹಿಡಿದು ನೋಡಿ, ಇಲ್ಲಿ ಕೂತ್ಕೊಂಡಿದೆ.
ಹ್ಮ್, ಆರಾಮಾಗಿ ಉಂಟು ಅದು. ಹೋಯ್ತು, ಅದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ.
ಇದ್ರ ಅದರ ಅದರ ಎಡೆಗೇನೋ ಇರ್ಬೋದು
ಹ್ಮ್, ಅದು ಮನೆಯೊಳಗೆ ಬರ್ ಬರ್ಲಿಕ್ಕೆ ಬಾರ್ದಂತೆ.
ನೋಡಿ. ಹಿಡ್ದು ಈಗ ಯಾವುದೊಂದು ಆಕ್ಟ್ ಮಾಡ್ತಾ ಉಂಟು. ಇದು ಎಂತ ಇಲ್ಲ ಅಲ್ಲ, ಹುಳವನ್ನು ಹಿಡ್ಕೊಂಡು ನೋಡಿ ತೇರಂಟೆ.
ಎಲೆ
ಹೇಗಿತ್ತು ಬಿರಿಯಾನಿ? ಟೇಸ್ಟ್ ಆಗಿತ್ತಲ್ಲ? ಎಲ್ಲರದು ಬಿರಿಯಾನಿ ಊಟ ಆಯ್ತು, ನಮ್ದಾಯ್ತು, ನಿಮ್ಮದು ಆಯ್ತು. ನೀವು ಕೂಡ ಬಿರಿಯಾನಿ ತಿಂದ ಹಾಗೆ ಹಾಗೆ ತುಂಬಾ ಟೈಮ್ ಆಯ್ತಲ್ಲ ಹಾಗೆ ಬಿರಿಯಾನಿ ತಿಂದದ್ದು. ಈ ಬಿರಿಯಾನಿ ತಿಂದು ಆಗುವ ಟೈಮಿಗೆ ಬೆಕ್ಕಿನ ವಹಿವಾಟೇ ಬೇರೆ ಆಗ್ತಾ ಉಂಟು. ಅಲ್ಲಿ ಉಡ ಹಿಡಿದಿದೆ.
ಉಡ ತಂದಿದೆ, ಚಿಕ್ಕದೊಂದು ಉಡ, ಎಷ್ಟೇ ಉದ ಇರುದು.
ಹ್ಮ್ ಹ್ಮ್
ಅದು ಮನೆಯೊಳಗೆ ಬರ್ಬಾರ್ದಂತೆ. ನಮ್ಮ ಅಮ್ಮ ಅಪ್ಪ ಎಲ್ಲ ಹೇಳ್ತಾ ಇದ್ರು ಮನೆಯೊಳಗೆ ಬಂದ್ರೆ ಎಂತ ಅಂತ ನಂಗೆ ಗೊತ್ತಿಲ್ಲ. ಇದು ಅದು ಎಂತಂದ್ರೆ ಗುಂಡ ಹತ್ರ ಹೋಗ್ತಾರೆ ಅಂತ ಹೇಳ್ತಾರೆ.
ಹೌದು, ಇಲ್ಲಿ ಒಂದು ನಂಬಿಕೆ ಉಂಟು,
ಗುಂಡ ಅಂತಂದ್ರೆ ಎಂತ ಅಂತ ಗೊತ್ತಿಲ್ಲ. ಹ ನಾಶ ನಾಶ ಆಗ್ತಾರೆ, ಮನೆಯೇ ನಾಶ ಆಗ್ತಾರೆ ಅಂತೆ ಆ ಉಡ ಒಳಗೆ ಬಂದ್ರೆ.
ನಾಶ ಕಸ್ ನಾಶ ಆಗುದು ಅಂತ, ಮತ್ತೆ ಕಸ್
ಎಷ್ಟು ಉದ್ದ ಇರುದು ಅದು. ಇದು ಉಂಟಲ್ಲ ಎಂತದ್ದು ಅದು ಅರಣೆ, ಅದಕ್ಕೆ ಹೇಗೆ ಹೇಳುದು ಓದಿಕೆ ಅಂತ ಹಾಗೆ ಉಂಟು ನೋಡ್ಲಿಕ್ಕೆ.
ಓತಿಗೆ ಅಂತ. ಹೌದು, ಅದೇ ರೀತಿ.
ಅದಲ್ಲ, ನೀವು ಬೇಕಿದ್ರೆ ನೋಡಿ, ಬಾಯಿಂದ ಬಿಡುದೇ ಇಲ್ಲ, ಹೀಗೆ ಉಂಟು, ಚೂಪುಂಟು, ಮತ್ತೆ ಅದು ಓಡಿದೆ. ಈ ಬೆಕ್ಕುಂಟಲ್ಲ, ಅದು ಹಿಡಿಲಿಕ್ಕೆ ಪ್ರಯೋಜನನೇ ಇಲ್ಲ.
ಹೌದು, ಅದು ಅದು ಅದೆಂತ ಗೊತ್ತುಂಟಾ, ರಿಂಕು ಉಂಟಲ್ಲ, ಅದು ಹಿಡಿಯುದು ಮಾತ್ರ, ಅದಕ್ಕೆ ಗಟ್ಟಿ, ಅದ್ರ ಹಲ್ಲೆಲ್ಲ ಗಟ್ಟಿಲ್ಲ, ಅದ್ರ ಬಾಯಿಂದ ಓಡಿ ಹೋಗ್ತದೆ.
ಆ ಬೆಕ್ಕು ಇಡುದಿಲ್ಲ, ಅದು ಅದ ಹಲ್ಲು ತಾಗುದಿಲ್ಲ, ಅದು ಓಡಿ ಹೋಯ್ತು.
ಬೇರೆ ಬೆಕ್ಕುಗಳೆಲ್ಲ ಇರ್ಲಿಲ್ಲ, ಅದು ಓಡಿ ಹೋಗಿತ್ತು.
ಓಡಿ ಹೋಯ್ತು. ಹ್ಮ್
ಮತ್ತೆ ಇದು ಅದು ಬಂದ್ರೆ ಒಂದು ನಂಬಿಕೆ ಉಂಟು ಇಲ್ಲಿ ನಮ್ಮ ಆಚೆ, ಆ ಉಡ ಮನೆಯೊಳಗೆ ಬಂದ್ರೆ ಎಲ್ಲ ನಾಶ ಆಗ್ತದೆ, ಮತ್ತೆ ಕಷ್ಟ ಬರ್ತದೆ ಹಾಗೆಲ್ಲ.
ಹ್ಮ್ ನಾಶ ಆಗ್ತದೆ ಅಂತ ಇಲ್ಲ ಮಾಟ ಅಂತ, ಅದು ಮಣಿ ಉಡ ಅಂತ ಹೇಳ್ತಾರೆ ಅದಕ್ಕೆ, ತುಳುವಿನಲ್ಲಿ ಮಣಿ ಉಡ ಅಂತ ಹೇಳ್ತಾರೆ.
ಅದು
ಆ ಚಿಕ್ಕ ಉಡ, ದೊಡ್ಡದಲ್ಲ, ಚಿಕ್ಕದದು, ಅದು ಬರ್ಬಾರ್ದಂತ.
ಮರಿ ಬಂದದ್ದು, ಮರಿ ಯಾವ್ದು ಮರಿ ಅಂತ ಹೇಳಿದ್ದು.
ಮಣಿ ಮಣಿ ಉಡನ ಎಂತದು, ಮರಿ ಅಲ್ಲ, ಮಣಿ ಉಡ ಅಂತ ಹೇಳ್ತಾರೆ. ಮರಿ ಉಡ ಅಲ್ಲ, ಮಣಿ ಉಡ ಅಂತ ಅದಕ್ಕೆ ಹೆಸರು ಉಂಟು ಅಂತ ಚಿಕ್ಕ ಉಡಕ್ಕೆ.
ಹ.
ಅದು ಈಚೆ ಒಂದು ನಂಬಿಕೆ ಉಂಟು, ಅದು ಬರಬಾರ್ದು ಅಂತ ಮನೆಯೊಳಗೆ. ಬೇರೆ ಕಡೆ ಗೊತ್ತಿಲ್ಲ ಅದು ಹೇಗೆ ಹೇಳ್ತಾರೆ, ಅದಕ್ಕೆ ಹೆಸರು ಸಹ ಗೊತ್ತಿಲ್ಲ. ಈಚೆ ಉಂಟಲ್ಲ, ಈ ಕಾಡಲ್ಲಿ ತುಂಬಾ ಉಂಟಂತ, ಅದೆಲ್ಲ ನಮ್ಮ ಮನೆ ಈಚೆ ಬರುದು. ಮತ್ತೆ ಈ ಬೆಕ್ಕು ಹಿಡಿಯುದು ಅದನ್ನು.
ಹೌದು, ಮತ್ ನಮ್ಮ ಮನೇಲಿ ಇದು ಫಸ್ಟ್ ಟೈಮ್ ಬರುದಲ್ಲ, ಅಂದ್ರೆ ತೋಟದಲ್ಲಿ ಎಲ್ಲ ಉಡ ಊಟ ಉಡ ಎಲ್ಲ ಬಂದಿದೆ, ಆದ್ರೆ ವಿಡಿಯೋಗೆ ಸಿಕ್ಕಿರ್ಲಿಲ್ಲ.
ಏ ಮೊದ್ಲು ಕೂಡ ಬಂದಿದೆ. ಹಾ
ಇದು ರಪ್ಪ ಸಿಕ್ಕಿತ್ತು ವ್ಲಾಗ್ ಮಾಡುವಾಗ.
ಹ್ಮ್
ಅಂದ್ರೆ ಇದು ಹೊರಗೆ ಹೋಗುವಾಗ ಉಡ ಹಿಡ್ದಿತ್ತು, ಅದಿಲ್ಲ ಬಾಗಿಲೆಲ್ಲ ಓಪನ್ ಇದ್ರೆ ಉಂಟಲ್ಲ ಮನೆಯೊಳಗೆ ಬರ್ತದೆ. ಹಾಗೆ ಮತ್ತೆ ಕಷ್ಟ ಅದು ಹೇಳುದಷ್ಟೇ ನಂಬಿಕೆ, ಆ, ನಿಜವ ಸುಳ್ಳ ಗೊತ್ತಿಲ್ಲ. ಆ ಉಡ ಬಂದ್ರೆ ಕಷ್ಟ ಬರ್ತದ ಇಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಮನೆಯೊಳಗೆ ಬಂದ್ ಈಗ ನೋಡಿ, ನಾವೆಲ್ಲಿಯಾದ್ರೂ ಈಗ ಎಂತಾದ್ರೂ ಕೆಲಸ ಮಾಡ್ತಾ ಇರ್ತೇವೆ, ಉಡ ಬಂದು ಹೋಗಿರ್ತದೆ, ನಮ್ಗೆ ಗೊತ್ತೇ ಆಗಿರುದಿಲ್ಲ.
ಗೊತ್ತೇ ಅದು ತಾಗುತ್ತಿದ್ರೆ ಮಾತ್ರ ಒಳಗೆ ಬರ್ಲಿಕ್ಕೆ ಬಾರ್ದು, ಮನೆ ಒಳಗೆ.
ಹ, ಉಡ ಬಂದಾಗಿರ್ತದೆ, ಆ ಹಾಗೆ ನಾವು ನೋಡಿರುದಿಲ್ಲ, ಅದು ಬಂದು ಹೋಗಿರ್ತದೆ. ಕಷ್ಟ ಬರ್ತದೆ ಇಲ್ವಾ ಯಾರಿಗೊತ್ತು, ನಾವು ನೋಡಿದ್ರೆ ಮಾತ್ರ ಕಷ್ಟ ಬರ್ತದೆ, ಹಾ ಹಾಗೆ ಆಗ್ತದೆ ಹಾಗೆ.
ಇಲ್ಲಾದ್ರೆ ಪತ್ತನೆ ಇಲ್ಲ ಅದು.
ಇಲ್ಲಾಂದ್ರೆ ನಾವು ನೋಡದಿದ್ರೆ ಎಂತ ಗೊತ್ತಾಗುದಿಲ್ಲ ಅಲ್ಲ, ಅದು ನಾವು ಆ, ಗೊತ್ತಿಲ್ಲ ಎಂತ ಸತ್ಯವಾ ಅಂತ ಹೇಳಿ. ಹಾಗೆ ಉಡ ಅಂತೂ ಮನೆಗೆ ಬರ್ಬಾರ್ದು, ನಾಶ ಆಗ್ತದೆ ಅಂತ ಹೇಳ್ತಾರೆ, ಕಷ್ಟ ಬರ್ತದೆ ಅಂತ ಹೇಳ್ತಾರೆ. ಹಾಗೆ ಹಾಗೆ ನಮ್ಮ ಬೆಕ್ಕು ಒಣೆಯೊಳಗೆ ಬರ್ತಿತ್ತೆ ಅಂತ ಗೊತ್ತಿಲ್ಲ, ನಮ್ಮ ರಿಂಕು ಹಿಡಿದು ಅದನ್ನು ಓಡಿಸಿ ಎಂತೆಲ್ಲ ಮಾಡಿ ಸರಿ ಮಾಡಿದೆ.
ಅದು ರಿಂಕು ಟಿಂಕು ಇದ್ರೆ ಅದನ್ನು ಅದು ಸಿಗುದಿಲ್ಲ, ಮತ್ತೆ ಹೋಗ್ತಾ ಅದು.
ಬೇರೆ ಬೆಕ್ಕುಗಳೆಲ್ಲ ಗಟ್ಟಿ ಹಿಡಿತದೆ, ಇದು ಎಂತ ರಿಂಕು ಸ್ವಲ್ಪ ಹಿಡಿಯುದ್ರಲ್ಲಿ ಚಾಲು, ಆದ್ರೆ ಅದ್ರ ಬಾಯಿಂದ ಓಡಿ ಹೋಗ್ತದೆ.
ಹಾ,
ಹೇಗಿತ್ತಲ್ಲ ಉಡ ಅಂಥದ್ದು ದೊಡ್ಡ ದೊಡ್ಡದು ದೊಡ್ಡದು ಬರ್ತದಲ್ಲ, ದೊಡ್ಡದು ದೊಡ್ಡದು ಸಹ ಬರ್ತದೆ.
ದೊಡ್ಡದುಂಟು.
ಹಾಗೆ ಆ, ಹಾಗೆಲ್ಲ ವಿಷಯ. ಅದೊಂದು ನಿಮ್ಗೆ ಉಡ ಯಾರಾದ್ರೂ ನೋಡ್ಲಿಲ್ಲದಿದ್ರೆ ಆ, ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ಹೇಗಿತ್ತಲ್ಲ, ಲೈನ್ಸ್ ಲೈನ್ಸ್ ಅಲ್ಲಿ ಇರ್ತದೆ. ಅಂತ ಚಿಕ್ಕ ಚಿಕ್ಕ ಸೈಜ್ನ ಉಡ ಸಹ ಬರ್ತದೆ, ದೊಡ್ಡ ಸೈಜ್ನ ಉಡ ಸಹ ಬರ್ತದೆ. ನಮ್ಮ ಮನೆಗೆ ಒಂದಿಷ್ಟು ದೊಡ್ಡದು ಬಂದಿದೆ. ಹಾಗೆ ಅದು ಓಡಿದೆ, ಹುಡುಕಿದೆವು ಸಿಗ್ಲೇ ಇಲ್ಲ. ಹಾಗೆ ಬಿರಿಯಾನಿ ತಿಂದು ಗಮ್ಮತ್ತಾಗುವ ಹೊತ್ತಿಗೆ ಉಡ ಸಹ ಬಂದಿದೆ. ಹಾಗೆ ಆ ಒಂದು ನಂಬಿಕೆ ಅಷ್ಟೇ. ಬ್ಲಾಗ್ ಅನ್ನು ಮುಗಿಸುದು. ಮಳೆ ಬರ್ಲಿಕ್ಕೆ ಆಗಿದೆ, ಮೋಡ ಆಗಿದೆ. ಒಮ್ಮೆ ಮಳೆ ಬರ್ತದೆ, ಬಿಸಿಲು ಬರ್ತದೆ, ಮೋಡ ಬರ್ತದೆ, ಹಾಗೆ ಆಗ್ತಾ ಉಂಟು. ಈಗ ಮಳೆ ನಿಂತಿದೆ, ಫುಲ್ ಮೋಡ ಬಂದಿದೆ. ನಿಮಗೆ ಕೂಡ ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.